Welcome to Kannada Quiz Bhandaara channel. ಕ್ವಿಝನ್ನು ಓದುತ್ತಿರುವವರು ಗೀತಾಂಜಲಿ. ರಸಪ್ರಶ್ನೆಯು ಒಂದು ರೀತಿಯ ಮನೋರಂಜನೆಯ ಆಟವಾಗಿದೆ. ಹಾಗೆ ನಿಮ್ಮ ಸಾಮಾನ್ಯ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಲು ಇದು ತುಂಬಾ ಸಹಕಾರಿಯಾಗಿದೆ. ಆದ್ದರಿಂದ ಈ ವಿಡಿಯೋವನ್ನು ಎಂಡ್ ತನಕ ನೋಡಿ. ನಿಮ್ಮ ಮೊದಲನೆಯ ಪ್ರಶ್ನೆ, ಭಾರತದ ಸಿಲಿಕಾನ್ ಸಿಟಿ ಎಂದು ಯಾವ ನಗರವನ್ನು ಕರೆಯಲಾಗಿದೆ? Option A Mumbai, option B New Delhi, option C Chennai, option D Bengaluru. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬೆಂಗಳೂರನ್ನು ಭಾರತದ ಸಿಲಿಕಾನ್ ಸಿಟಿ ಎಂದು ಕರೆಯುತ್ತಾರೆ. ನಿಮ್ಮ ಎರಡನೆಯ ಪ್ರಶ್ನೆ, ಶ್ರಾವಣ ಮಾಸದ ಮೊದಲು ಬರುವ ತಿಂಗಳು ಯಾವುದು? ಆಪ್ಷನ್ ಎ ಕಾರ್ತಿಕ ಮಾಸ, ಆಪ್ಷನ್ ಬಿ ಜ್ಯೇಷ್ಠ ಮಾಸ, ಆಪ್ಷನ್ ಸಿ ಚೈತ್ರ ಮಾಸ, ಆಪ್ಷನ್ ಡಿ ಆಷಾಢ ಮಾಸ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಆಷಾಢ ಮಾಸ. ನಿಮ್ಮ ಮೂರನೆಯ ಪ್ರಶ್ನೆ, ಸುದೀಪ್ ಅಭಿನಯದ ಮೆಗಾ ಹಿಟ್ ತೆಲುಗು ಚಿತ್ರ ಯಾವುದು? Option A Kichcha, option B Raa, option C Makki, option D Eega. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಈಗ. ನಿಮ್ಮ ನಾಲ್ಕನೆಯ ಪ್ರಶ್ನೆಯು ಹೀಗಿದೆ. ಪುರಾಣದ ಪ್ರಕಾರ ಗಣೇಶನ ಒಂದು ದಂತವನ್ನು ಮುರಿಯಲು ಯಾರು ಕಾರಣರು? Option A Brahma, option B Vishnu, option C Shiva, option D Parashurama. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಪರಶುರಾಮ. ನಿಮ್ಮ ಐದನೆಯ ಪ್ರಶ್ನೆಯು ಹೀಗಿದೆ. ಸುಷ್ಮಾ ಸ್ವರಾಜ್ ರವರ ವೃತ್ತಿ ಯಾವುದು? Option A teacher, option B engineer, option C doctor, option D ವಕೀಲರು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ವಕೀಲರು. ನಿಮ್ಮ ಆರನೆಯ ಪ್ರಶ್ನೆಯು ಹೀಗಿದೆ. ಮನೆಯ ಹತ್ತಿರ ಯಾವ ಪಕ್ಷಿ ಬರುತ್ತಿದ್ದರೆ ಶ್ರೀಮಂತರಾಗುತ್ತಾರೆ? ಆಪ್ಷನ್ ಎ ಗುಬ್ಬಿ, ಆಪ್ಷನ್ ಬಿ ಕೊಕ್ಕರೆ, ಆಪ್ಷನ್ ಸಿ ಗಿಳಿ, ಆಪ್ಷನ್ ಡಿ ನವಿಲು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ನವಿಲು. ನಿಮ್ಮ ಏಳನೆಯ ಪ್ರಶ್ನೆಯು ಹೀಗಿದೆ. ಗಂಗೇಶ್ವರಿ, ರಂಗೇಶ್ವರಿ ಮತ್ತು ಪರಮೇಶ್ವರಿ ಎಂಬ ರಾಗಗಳನ್ನು ಯಾರು ರಚಿಸಿದರು? Option A Kumara Sharma, option B Joshi, option C Bhimsen, option D Ravishankar. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ರವಿಶಂಕರ್. ನಿಮ್ಮ ಎಂಟನೆಯ ಪ್ರಶ್ನೆಯು ಹೀಗಿದೆ. ಕೃಷ್ಣನ ಸೋದರಳಿಯ ಯಾರು? Option A Vibhishana, option B Lakshmana, option C Vidura, option D Abhimanyu. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅಭಿಮನ್ಯು. ನಿಮ್ಮ ಒಂಬತ್ತನೆಯ ಪ್ರಶ್ನೆಯು ಹೀಗಿದೆ. ಸಂಗೀತದ ಸಪ್ತಸ್ವರಗಳು ಯಾವುದು? ಆಪ್ಷನ್ ಎ ಸ ರಿ ಗ ಮ ಪ the, option B ಸ ರಿ ಗ ಮ ದ ನಿ, ಆಪ್ಷನ್ ಸಿ ಸ ರಿ ಗ ಪ ದ ನಿ, ಆಪ್ಷನ್ ಡಿ ಸರಿಗಮ ಪದ ನಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸರಿಗಮ ಪದ ನಿ. ನಿಮ್ಮ 10ನೆಯ ಪ್ರಶ್ನೆಯು ಹೀಗಿದೆ. ಪರಶುರಾಮ ಅವನ ಕೊಡಲಿಯನ್ನು ಯಾರಿಂದ ಪಡೆದನು? Option A Varuna, option B Surya, option C Chandra, option D Shiva. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಶಿವನಿಂದ ಪಡೆದನು. ನಿಮ್ಮ 11ನೆಯ ಪ್ರಶ್ನೆಯು ಹೀಗಿದೆ. ಚಿದಂಬರ ರಹಸ್ಯವನ್ನು ಬರೆದವರು ಯಾರು? Option A Kuvempu, option B Da Ra Bendre, option C Puttappa, option D Poornachandra Tejaswi.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಪೂರ್ಣಚಂದ್ರ ತೇಜಸ್ವಿ. ನಿಮ್ಮ 12ನೆಯ ಪ್ರಶ್ನೆಯು ಹೀಗಿದೆ: ಸುದೀಪ್ ಧರಿಸುವ ವಾಚ್ ಬೆಲೆ ಎಷ್ಟು? ಆಪ್ಷನ್ ಎ 3 ಕೋಟಿ, ಆಪ್ಷನ್ ಬಿ 7 ಕೋಟಿ, ಆಪ್ಷನ್ ಸಿ 9 ಕೋಟಿ, ಆಪ್ಷನ್ ಡಿ 1.5 ಕೋಟಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ 1.5 ಕೋಟಿ. ನಿಮ್ಮ 13ನೆಯ ಪ್ರಶ್ನೆಯು ಹೀಗಿದೆ: ಬಲರಾಮನ ಆಯುಧ ಯಾವುದು? ಆಪ್ಷನ್ ಎ ವೇಲಾಯುಧ, ಆಪ್ಷನ್ ಬಿ ಗದೆ, ಆಪ್ಷನ್ ಸಿ ಚಕ್ರ, ಆಪ್ಷನ್ ಡಿ ಹಲಾಯುಧ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಹಲಾಯುಧವು ಬಲರಾಮನ ಆಯುಧವಾಗಿದೆ. ನಿಮ್ಮ 14ನೆಯ ಪ್ರಶ್ನೆಯು ಹೀಗಿದೆ: ಪುಸ್ತಕದ ಮಧ್ಯೆ ನವಿಲುಗರಿ ಇಟ್ಟರೆ ಏನಾಗುತ್ತದೆ? ಆಪ್ಷನ್ ಎ ಬಡತನ ಉಂಟಾಗುತ್ತದೆ, ಆಪ್ಷನ್ ಬಿ ಆಯಸ್ಸು ಹೆಚ್ಚಾಗುತ್ತದೆ, ಆಪ್ಷನ್ ಸಿ ಅನಾರೋಗ್ಯ ಉಂಟಾಗುತ್ತದೆ, ಆಪ್ಷನ್ ಡಿ ವಿದ್ಯೆ ವೃದ್ಧಿಯಾಗುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ವಿದ್ಯೆ ವೃದ್ಧಿಯಾಗುತ್ತದೆ. ಕೆಲವು ಸ್ಫೂರ್ತಿದಾಯಕ ಸಣ್ಣ ಕಥೆಗಳು ಶಕ್ತಿಯುತ ಪಾಠವನ್ನು ನೀಡುತ್ತದೆ. ಆದ್ದರಿಂದ ಈ ಸಣ್ಣ ಕತೆ ನಿಮಗಾಗಿ. ಒಂದಾನೊಂದು ಕಾಲದಲ್ಲಿ ಬಹಳ ಸಹಾಯಕ, ಕರುಣಾಮಯಿ ಮತ್ತು ಉದಾರಿಯಾಗಿದ್ದ ಒಬ್ಬ ವ್ಯಕ್ತಿ ಇದ್ದನು. ಅವನು ಯಾರಿಗಾದರೂ ಮರುಪಾವತಿಸಲು ಏನನ್ನೂ ಕೇಳದೆ ಸಹಾಯವನ್ನು ಮಾಡುವ ವ್ಯಕ್ತಿಯಾಗಿದ್ದನು. ಅವನು ಎಲ್ಲರಿಗೂ ಸಹಾಯವನ್ನು ಮಾಡುತ್ತಾನೆ. ಒಂದು ದಿನ ಧೂಳು ತುಂಬಿದ ರಸ್ತೆಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದಾಗ ಈ ವ್ಯಕ್ತಿಯು ಒಂದು ಪರ್ಸನ್ನು ನೋಡಿದನು. ಆದ್ದರಿಂದ ಅವನು ಅದನ್ನು ಎತ್ತಿಕೊಂಡನು ಮತ್ತು ಪರ್ಸ್ ಖಾಲಿಯಾಗಿರುವುದನ್ನು ಗಮನಿಸಿದನು. ಇದ್ದಕ್ಕಿದ್ದಂತೆ ಒಬ್ಬ ಮಹಿಳೆ ಪೊಲೀಸರೊಂದಿಗೆ ಬಂದು ಅವನನ್ನು ಬಂಧಿಸುತ್ತಾಳೆ. ಅವನು ತನ್ನ ಹಣವನ್ನು ಎಲ್ಲಿ ಬಚ್ಚಿಟ್ಟಿದ್ದಾನೆ ಎಂದು ಮಹಿಳೆ ಕೇಳುತ್ತಾಳೆ. ಆದರೆ ಆ ವ್ಯಕ್ತಿಯು ಹೀಗೆಂದು ಉತ್ತರಿಸಿದನು: ನಾನು ಆ ಪರ್ಸನ್ನು ಕಂಡುಕೊಂಡಾಗ ಅದು ಖಾಲಿಯಾಗಿತ್ತು, ಅದರಲ್ಲಿ ಏನೂ ಇರಲಿಲ್ಲ. ಆಗ ಮಹಿಳೆಯು ಈ ರೀತಿ ಹೇಳುತ್ತಾಳೆ, ದಯವಿಟ್ಟು ನನ್ನ ಪರ್ಸನ್ನು ಹಿಂತಿರುಗಿಸಿ, ಇದು ನನ್ನ ಮಗನ ಶಾಲಾ ಶುಲ್ಕಕ್ಕಾಗಿ ಎಂದು ಮಹಿಳೆಯು ಅವನ ಮೇಲೆ ಕೂಗಿದಳು. ಮಹಿಳೆಯು ನಿಜವಾಗಿ ದುಃಖಿತಳಾಗಿರುವುದನ್ನು ಕಂಡು ಆ ವ್ಯಕ್ತಿಗೆ ಬೇಸರವಾಯಿತು. ಆದ್ದರಿಂದ ಅವನು ತನ್ನ ಎಲ್ಲ ಹಣವನ್ನು ಆ ಮಹಿಳೆಗೆ ಹಸ್ತಾಂತರಿಸಿದನು. ಅವನು ಆ ಮಹಿಳೆಯ ಬಳಿ ಈ ರೀತಿ ಹೇಳುತ್ತಾನೆ, ಇವುಗಳನ್ನು ನೀವು ತೆಗೆದುಕೊಳ್ಳಿ. ಆ ಮಹಿಳೆ ಆ ಪರ್ಸನ್ನು ತೆಗೆದುಕೊಂಡು ಹೊರಟಳು ಮತ್ತು ಹೆಚ್ಚಿನ ವಿಚಾರಣೆಗಾಗಿ ಪೊಲೀಸರು ಅವನನ್ನು ಬಂಧಿಸಿದರು. ಮಹಿಳೆಯು ತುಂಬ ಸಂತೋಷವನ್ನು ಪಟ್ಟಳು. ಆದರೆ ನಂತರ ಅವಳು ಮನೆಗೆ ಹೋಗಿ ತನ್ನ ಪರ್ಸ್ನಲ್ಲಿದ್ದ ಹಣವನ್ನು ಎಣಿಸಿದಾಗ ಆ ಹಣವು ದ್ವಿಗುಣಗೊಂಡಿತ್ತು. ಅವಳು ಆಘಾತಕ್ಕೊಳಗಾದಳು. ನನ್ನ ಬಳಿ ಇದ್ದದ್ದು ಇಷ್ಟಲ್ಲ, ಇದು ಹೇಗೆ ದ್ವಿಗುಣಗೊಂಡಿತು ಎನ್ನುವುದರ ಬಗ್ಗೆ ಅವಳು ಚಿಂತಿಸುತ್ತಲೇ ಇದ್ದಳು. ಒಂದು ದಿನ ಮಹಿಳೆ ತನ್ನ ಮಗನ ಶಾಲಾ ಶುಲ್ಕವನ್ನು ಶಾಲೆಗೆ ಪಾವತಿಸಲು ಹೋಗುತ್ತಿದ್ದಾಗ ಒಬ್ಬ ತೆಳ್ಳಗಿನ ವ್ಯಕ್ತಿ ತನ್ನ ಹಿಂದೆ ನಡೆಯುತ್ತಿರುವುದನ್ನು ಗಮನಿಸಿದಳು. ಅವನು ಹಣವನ್ನು ದೋಚಬಹುದು ಎಂದು ಅವಳು ಭಾವಿಸಿದಳು. ಆದ್ದರಿಂದ ಅವಳು ಹತ್ತಿರದಲ್ಲಿ ನಿಂತಿದ್ದ ಪೊಲೀಸ್ ಅಧಿಕಾರಿಯನ್ನು ಸಂಪರ್ಕಿಸಿದಳು. ಮಹಿಳೆ ತನ್ನನ್ನು ಹಿಂಬಾಲಿಸುತ್ತಿರುವ ವ್ಯಕ್ತಿಯ ಬಗ್ಗೆ ಅವನಿಗೆ ಹೇಳಿದರು. ಆದರೆ ಇದ್ದಕ್ಕಿದ್ದಂತೆ ಆ ವ್ಯಕ್ತಿ ಕುಸಿದು ಬೀಳುವುದನ್ನು ಅವರು ನೋಡಿದರು. ಅವರು ಅವನ ಕಡೆಗೆ ಓಡಿದರು ಮತ್ತು ಕೆಲವು ದಿನಗಳ ಹಿಂದೆ ಪರ್ಸ್ ಕದ್ದಿದ್ದಕ್ಕಾಗಿ ಅವರು ಬಂಧಿಸಿದ ವ್ಯಕ್ತಿ ಅವನೇ ಎಂದು ಅವರಿಗೆ ತಿಳಿಯಿತು. ಆದರೆ ಆ ಮಹಿಳೆಗೆ ಆತಂಕವು ಹೆಚ್ಚುತ್ತಲೇ ಇತ್ತು. ಆ ವ್ಯಕ್ತಿಯು ತುಂಬ ದುರ್ಬಲನಾಗಿ ಕಾಣುತ್ತಿದ್ದನು. ಮಹಿಳೆ ಅದಕ್ಕೋಸ್ಕರ ಗೊಂದಲಕ್ಕೊಳಗಾಗಿದ್ದಳು. ಪೊಲೀಸರು ಆ ಮಹಿಳೆಯ ಬಳಿ ಈ ರೀತಿ ಹೇಳುತ್ತಾರೆ, ಈ ವ್ಯಕ್ತಿಯು ನಿಮ್ಮ ಹಣವನ್ನು ಹಿಂದಿರುಗಿಸಲಿಲ್ಲ, ಬದಲಾಗಿ ಅವನು ಆ ದಿನ ತನ್ನ ಹಣವನ್ನೇ ನಿಮಗೆ ಕೊಟ್ಟನು. ಅವನು ಕಳ್ಳನಲ್ಲ, ಆದರೆ ನಿಮ್ಮ ಮಗನ ಶಾಲಾ ಶುಲ್ಕದ ಬಗ್ಗೆ ಕೇಳಿದಾಗ ಅವನು ದುಃಖಿತನಾಗಿ ತನ್ನ ಹಣವನ್ನು ನಿಮಗೆ ಕೊಟ್ಟನು. ನಂತರ ಅವರು ಆ ವ್ಯಕ್ತಿ ಎದ್ದು ನಿಲ್ಲಲು ಸಹಾಯವನ್ನು ಮಾಡುತ್ತಾರೆ ಮತ್ತು ವ್ಯಕ್ತಿಯು ಮಹಿಳೆಗೆ ಈ ರೀತಿ ಹೇಳುತ್ತಾನೆ, ದಯವಿಟ್ಟು ಮುಂದೆ ಹೋಗಿ ನಿಮ್ಮ ಮಗನ ಶಾಲಾ ಶುಲ್ಕವನ್ನು ಪಾವತಿಸಿ. ನಾನು ನಿಮ್ಮನ್ನು ನೋಡಿದೆ ಮತ್ತು ನೀವು ಪರ್ಸನ್ನು ಕಳೆದುಕೊಂಡಿರುವುದರ ಬಗ್ಗೆ ನಾನು ಚಿಂತಿಸಿದಾಗ ಈ ರೀತಿ ಇನ್ನು ಮುಂದೆಯೂ ಆಗಬಹುದು ಎಂದು ತಿಳಿದು ನಿಮ್ಮ ಮಗನ ಶುಲ್ಕವನ್ನು ಪಾವತಿಸಲು ನಾನು ಸಹಾಯ ಮಾಡುತ್ತೇನೆ ಎಂದು ನಿಮ್ಮ ಹಿಂದೆ ಬಂದೆನು. ನಾನು ನಿಮಗೆ ಸಹಾಯ ಮಾಡಲು ಹಿಂದೆ ಬಂದದ್ದು, ಆದರೆ ನನ್ನ ಬಳಿ ಬೇರೆ ಯಾವುದೇ ಯೋಚನೆಗಳಿರಲಿಲ್ಲ. ಆಗ ಆ ಹೆಂಗಸು ಮೂಕಳಾದಳು. ಈ ಕಥೆಯ ನೀತಿಯು ಹೀಗಿದೆ. ಜೀವನವು ನಮಗೆ ವಿಚಿತ್ರ ಅನುಭವಗಳನ್ನು ನೀಡುತ್ತದೆ. ಕೆಲವೊಮ್ಮೆ ಅದು ನಮಗೆ ಆಘಾತವನ್ನುಂಟು ಮಾಡುತ್ತದೆ. ಕೆಲವೊಮ್ಮೆ ಅದು ನಮ್ಮನ್ನು ಆಶ್ಚರ್ಯಗೊಳಿಸುತ್ತದೆ. ನಮ್ಮ ಕೋಪ, ಹತಾಶೆ ಹಾಗೂ ನಾವು ತಪ್ಪು ತೀರ್ಪುಗಳನ್ನು ಅಥವಾ ತಪ್ಪುಗಳನ್ನು ಮಾಡುತ್ತೇವೆ. ನಾವು ಎರಡನೇ ಅವಕಾಶವನ್ನು ಪಡೆದಾಗ ನಮ್ಮ ತಪ್ಪುಗಳನ್ನು ಸರಿಪಡಿಸಿ ಮತ್ತು ಉಪಕಾರವನ್ನು ಹಿಂತಿರುಗಿಸಿ ದಯೆ ಮತ್ತು ಉದಾರವನ್ನು ಎತ್ತಿ ಹಿಡಿಯಬೇಕು.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.